chikkamagaluru ಜನತೆಗೆ ಇದೊಂದು ಸಂತಸದ ಸುದ್ದಿ. ನಿಮ್ಮ ಮನೆಯನ್ನು ಇನ್ನಷ್ಟು ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ಸ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ 70% ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ 9148334286, ಫೋನ್ 08202010675.
ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸಲು ನೇಮಕಗೊಂಡಿದ್ದ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ ದಾಸ್ ಏಕಸದಸ್ಯ ಪೀಠದ ಆಯೋಗವು ಒಳ ಮೀಸಲಾತಿ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ನ ಮಾನದಂಡಗಳನ್ನು ಸಂಪೂರ್ಣವಾಗಿ ಉಲ್ಲಂಘಿಸಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದೆ ಎಂದು chikkamagaluru ಜಿಲ್ಲಾ ಬಂಜಾರ ಸಂಘದ ಅಧ್ಯಕ್ಷರಾದ ಲಕ್ಷ್ಮಣ್ ನಾಯ್ಕ ತಿಳಿಸಿದರು.
16-17 ವರ್ಷದಿಂದ ನಮ್ಮ ಸದಾಶಿವ ಆಯೋಗ ರಚನೆ ಮಾಡಿ ಮಾನ್ಯ ಎಸ್.ಎಂ. ಕೃಷ್ಣ ಸರ್ ಅವರ ಕಾಲದಲ್ಲಿ ಸದಾಶಿವ ಆಯೋಗ ನೇಮಕ ಮಾಡಿ ನಮಗೆ 3, ಇನ್ನಿತರರಿಗೆ ಒಬ್ಬರಿಗೆ 5, ಇನ್ನೊಬ್ಬರಿಗೆ 5.5, ಆಮೇಲೆ ಒಂದು ಇತರೆ ಅಂತ ಕೊಟ್ಟಿದ್ರು ಸರ್. ಅದರ ತದನಂತರ ನಮ್ಮ ಮಾಧುಸ್ವಾಮಿ ಸಮಿತಿ ರಚನೆ ಮಾಡಿ ಜಿಲ್ಲಾ ಇವರು ಎಂಥದ್ದು ರಾಜ್ಯ BJP ಸರ್ಕಾರ ನಮಗೆ 4 ಜಾತಿ ಲಂಬಾಣಿ, ಭೋವಿ, ಕೊರಮ, ಕೊರಚ ನಮಗೆ 4.5% ಕೊಟ್ಟು, ಇನ್ನಿತರ ಜಾತಿಗೆ ಒಬ್ಬರಿಗೆ 5, ಒಬ್ಬರಿಗೆ 5.5, ಒಬ್ಬರಿಗೆ 6, ಇನ್ನು 0.5% ಇನ್ನಿತರ ಜಾತಿಗಳಿಗೆ ಕೊಟ್ಟಿದ್ದರು. ಈಗ ಏನಾಗಿದೆ ಅಂದರೆ ಸರ್, ಈಗೇನು ಮಾಡಿದ್ದಾರೆ, ನಮಗೆ ನಮ್ಮ ಜೊತೆ ಇನ್ನೂ 59 ಜಾತಿ ಸೇರಿಸಿ ಅಂದರೆ 63 ಜಾತಿಗೆ ಕೇವಲ 5% ಕೊಟ್ಟಿದ್ದಾರೆ.
ಮತ್ತೆ ಬಾಕಿ ಇದ್ದಾಗ ಅದು 17% ಮಾಡಿದ್ದು BJP ಸರ್ಕಾರ 2% ಹೆಚ್ಚು ಮಾಡಿ ನಮಗೆ 4.5 ಕೊಟ್ಟರು, ಅವರಿಗೆ 6, 6, 5, 11 ಇನ್ನು ಇದರಲ್ಲಿ ಒಂದು ಕೊಟ್ಟಿದ್ರು. ಈಗ ಏನು ಮಾಡಿದ್ದಾರೆ ಅಂದರೆ ಸರ್, ಈಗ 63 ಜಾತಿಗೆ ಕೇವಲ 4.5% ಮಾಡಿದ್ದಾರೆ. ಇದು ತುಂಬ ಅವೈಜ್ಞಾನಿಕ. ಆದ್ರಿಂದ ನಮ್ಮ ಸಮಾಜಕ್ಕೆ ಭಾರಿ ಕಷ್ಟ ಇದೆ ಸರ್. ನಮ್ಮ ಜನಾಂಗ ನಾವು ಯಾವ ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂದರೆ, ಇಲ್ಲೇ ದಕ್ಷಿಣ ಕರ್ನಾಟಕದ ಒಂದು ಸ್ವಲ್ಪ ಪರವಾಗಿಲ್ಲ, ಉತ್ತರ ಕರ್ನಾಟಕಕ್ಕೆ ಹೋದರೆ ಮನೆ ಬಾಗಿಲಿಲ್ಲ. ಅವರು ಗುಳೆ ಹೋಗುವಾಗ ಮನೆ ಬಾಗಿಲಿಗೆ ಗೋಡೆ ಕಟ್ಟಿ ಹೋಗ್ತಾರೆ. ಆ ಪರಿಸ್ಥಿತಿಯಲ್ಲಿ ಇದ್ದೀವಿ. ಒಬ್ಬರೇ ಒಬ್ಬರು ನಮ್ಮಲ್ಲಿ ನೇರವಾಗಿ IAS ಇಲ್ಲ, IPS ಇಲ್ಲ, ಅಂಥ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ನಮ್ಮವ್ರು ಯಾರೂ ಇಲ್ಲ. ಹಾಗೆ ನಮ್ಮ ಪರಿಸ್ಥಿತಿ ಹಾಗೆ ಆಗಿದೆ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಈಗ ಸರ್ವೆ ನಡೀತಾ ಇದೆ. ಆದ್ರೂ ಈ ಗುಳೆ ಹೋಗೋದ್ರಿಂದ ನಮ್ಮಲ್ಲಿ ಪಕ್ಕಾ ಒಂದು ದತ್ತಾಂಶ ಸಿಗೋದಿಲ್ಲ ಸರ್. ಪಕ್ಕ ನಮ್ಮ ಜನಾಂಗದ್ದು ದತ್ತಾಂಶ ಸಿಗೋದಿಲ್ಲ. ಆಮೇಲೆ ಎಲ್ಲ ಹಿಂದಿನಿಂದ ಮಾಡ್ಕೊಂಡ್ ಬಂದಿರೋದೆಲ್ಲ ಅವೈಜ್ಞಾನಿಕನೇ, ಯಾವುದು ಸರಿಯಾದ ರೀತಿಯಲ್ಲಿ ಮಾಡಿಲ್ಲ. ಹಾಗಾಗಿ ನಮ್ಮ ಒಂದು ನಾಲ್ಕು ಜಾತಿಗೆ ನಮಗೆ ಅನ್ಯಾಯ ಆಗಿದೆ. ನಮ್ದೇನು ಆಗ್ರಹ ಅಂದ್ರೆ 4 ಜಾತಿಗೆ ಅಟ್ಲೀಸ್ಟ್ 6% ಕೊಡಬೇಕು ಅಂತ ನಮ್ಮ ಆಗ್ರಹ ಸರ್, ನಮ್ಮ ಜನಾಂಗದ ಒಂದು ಇದು. ಹಾಗಾಗಿ ಈ ಒಂದು ಸರ್ಕಾರಕ್ಕೆ ನಮ್ಮ ಸಮಾಜದ ಪರವಾಗಿ, ಜಿಲ್ಲಾ ಬಂಜಾರ ಸಮಾಜದ ಪರವಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ನಮಗೆ ಅಟ್ಲೀಸ್ಟ್ 6% ಆದರೂ 4 ಜಾತಿಗಳಿಗೆ ಕೊಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಮನವಿ ಮಾಡಿ ಧನ್ಯವಾದ ತಿಳಿಸ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿಕ್ಷಣ, ಉದ್ಯೋಗ, ಸಾಮಾಜಿಕ ಹಾಗೂ ಆರ್ಥಿಕ ಸ್ಥಿತಿಗತಿಯ ಅಂಕಿ ಸಂಖ್ಯೆಗಳು ದಮನಿತ ಸಮುದಾಯಗಳ ಅನುಮಾನಕ್ಕೆ ಕಾರಣವಾಗಿದೆ. ಅಲ್ಲದೆ ನಾಗಮೋಹನ್ ದಾಸ್ರವರೇ ವರದಿಯಲ್ಲಿ ತಿಳಿಸಿರುವಂತೆ ಸರ್ಕಾರದ ಕೆಲವು ಇಲಾಖೆಗಳು ಪರಿಶಿಷ್ಟ ಜಾತಿಯ ಅಂಕಿ ಸಂಖ್ಯೆಗಳು ನೀಡಿಲ್ಲದಿರುವುದು ಸ್ಪಷ್ಟಪಡಿಸಿದ್ದಾರೆ. ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಕೆಲವು ಕುಟುಂಬಗಳು ಅಲಭ್ಯ ಇರುವುದರಿಂದ ಸಮೀಕ್ಷೆ ಪೂರ್ಣವಾಗಿದೆ ಎಂದು ತಿಳಿಸಿರುವಾಗ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಈ ಅಪೂರ್ಣ ವರದಿಯನ್ನೇ ಬದಲಾವಣೆಯೊಂದಿಗೆ ಕೆಲವು ಸಂಪುಟ ಸಚಿವರುಗಳೊಂದಿಗೆ ರಾಜಿ ಪಂಚಾಯಿತಿ ನಡೆಸಿ ಜಾರಿಗೊಳಿಸಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ ಎಂದರು.
ನಾವು ಹಿಂದೆ ಬಿಜೆಪಿ ಸರ್ಕಾರ ಕೊಟ್ಟಷ್ಟು 4.5% ಆದ್ರೂ ಕೊಡಲಿಲ್ಲ ನಮಗೆ. ಸದಾಶಿವ ಪೂರ ತೀರ್ಮಾನ ಮಾಡಿದ್ರಿ. ತಾವೇ ವಿರೋಧ ಪಕ್ಷದ ನಾಯಕರಿದ್ದಾಗ ಚುನಾವಣಾ ಸಮಯದಲ್ಲಿ ಬೇರೆ ಎಲ್ಲ ಸಮಯದಲ್ಲಿ ನಮ್ಮ ಮಾತು ಕೊಟ್ಟು ಈ ರೀತಿ ನಮಗೆ ದುರಂತವಾಗಿ ಅನ್ಯಾಯ ಮಾಡಿ ಬೇರೆ ಅಮಾಯಕರು ಭಾರಿ ಕಡಿಮೆ ಸಂಖ್ಯೆಯಲ್ಲಿ ಇರ್ತಕ್ಕಂಥವ್ರು ಅಲೆಮಾರಿ ಜನಾಂಗದವರು, ಅವ್ರ ಜೊತೆಗೆ ಮೇಲ್ವರ್ಗದ ಜಾತಿ ಅಂತ ಹೇಳ್ಕೊಂಡವರು ಬೇಡ ಜಂಗಮರು, ಅವ್ರು ನಿಜಕ್ಕೂ ಸ್ಪೃಶ್ಯರು, ಅವ್ರನ್ನ ಅಸ್ಪೃಶ್ಯರ ಜೊತೆ ಸೇರಿಸಿ ನೀವು ನಮ್ಗೆ 5% ಮೀಸಲಾತಿ ಅಂತ ಕೊಟ್ಟು ಇಡೀ ಬಂಜಾರ ಬೋವಿ ಕೊರ್ಚ ಕೊರ್ಮ ಜನಾಂಗವನ್ನ ತಾವು ಗೊಂದಲಕ್ಕೀಡು ಮಾಡಿದ್ರ, ದಿಕ್ತಪ್ಸಿದ್ರ ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಸೇರಿ ಸರ್, ಇಡೀ ಪಕ್ಷಾತೀತವಾಗಿ ಬಿಜೆಪಿ ಕಾಂಗ್ರೆಸ್ ಜನತಾದಳ ಏನಿದೆ ನಾವೆಲ್ಲ ಸೇರಿ ನಾವು ಇದನ್ನು ಪ್ರತಿಭಟನೆ ಮಾಡಬೇಕು. ಅದಕ್ಕೋಸ್ಕರ ಸರ್ ನಾಳೆ ಕಡೂರಿನಲ್ಲಿ ಮತ್ತೆ ಆಯಾ ತಾಲೂಕಿನಲ್ಲಿ, ಹಾಗಾಗಿ ಸರ್ ನಾಳೆ ಪೂರ್ವಭಾವಿ ಸಭೆಯನ್ನ ಕೊರ್ಚ ಕೊರ್ಮ ಅವೆಲ್ಲ ಆಯಾ ತಾಲೂಕಿನಲ್ಲಿ, ತರೀಕೆರೆ ತಾಲೂಕು, ಕಡೂರು ತಾಲೂಕು, ಮತ್ತೆ ಅಜ್ಜಾಪುರ ತಾಲೂಕು, ಮತ್ತೆ ಆ ಮೂಡಿಗೆರೆ ತಾಲೂಕಿನಲ್ಲಿ ನಾವು ಸೇರಿಕೊಂಡು ಎಲ್ಲರೂ ಸೇರಿ ನಾವು ಪ್ರತಿಭಟನೆಯನ್ನ ಮಾಡಿ ಮನವಿಯನ್ನ ಸಂಘಟನೆ ಮುಖಾಂತರ ತಹಸೀಲ್ದಾರ್ಗೆ ಅರ್ಪಿಸೋದು. ತದನಂತರ ಅಷ್ಟೂ ಜಿಲ್ಲೆ ನಾವೇನಿದೆ ತರೀಕೆರೆ ಹೊಸದಾಗಿ ಆಗಿರ್ತಕ್ಕಂಥ ಅಜ್ಜಂಪುರ, ನಮ್ಮ ಕಡೂರು ತಾಲೂಕು ಮತ್ತೆ ಮೂಡಿಗೆರೆ ನಾವೆಲ್ಲ ಸೇರಿ chikkamagaluru ತಾಲೂಕು ಸೇರಿ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನ ಅರ್ಪಣೆ ಮಾಡಬೇಕು. ಅದು 15ಕ್ಕೆ ಮಾಡೋದ ಯಾವತ್ತು ಅನ್ನೋದನ್ನ ನಾಳೆ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನ ಮಾಡಿಕೊಂಡು ನಮ್ಮ ಸ್ಥಳೀಯವಾಗಿ ಮಾತಾಡ್ಕೊಂಡು ಹೇಳಿ ಅದಕ್ಕೆ ಸರ್ವ ಬಂಜಾರರ ಮತ್ತೆ ಇತರ ಜನಕ್ಕೂ ಮಾತಾಡಿ ಸರ್, ಭೋವಿ ಸಮಾಜ ಮತ್ತೆ ಕೊರ್ಚ ಕೊರಮ ಸಮಾಜ ಮತ್ತೆ ಇತರೆ ಸಮಾಜದವ್ರ ಹತ್ರ ನಾವೆಲ್ಲ ಮಾಡಿದ್ವಿ ಸರ್. ನಾವೆಲ್ಲ ಸೇರಿ ನಾಳೆ ಒಂದು ತೀರ್ಮಾನ ತಗೊಂಡು ನಾವೆಲ್ಲ ಸಾಮೂಹಿಕವಾಗಿ ಆ ಮನವಿನ ಅರ್ಪಣೆ ಮಾಡಬೇಕು ಅಂತ ಹೇಳ್ತಾ.
ಸುದ್ದಿಗೋಷ್ಠಿಯಲ್ಲಿ ಮಂಜುನಾಥ್ ನಾಯಕ್, ಶ್ರೀನಿವಾಸ್ ನಾಯಕ್, ಗಂಗಾಧರ್ ನಾಯಕ್ ಉಪಸ್ಥಿತರಿದ್ದರು. 400 ವರ್ಷಗಳ ಇತಿಹಾಸವಿರುವ ವಿಶ್ವವಿಖ್ಯಾತ ಬೀರೂರಿನ ಮೈಲಾರ ಲಿಂಗೇಶ್ವರದ ಈ ವರ್ಷದ ಕಾರ್ಣಿಕ ನುಡಿಯು ಅಚ್ಚರಿ ಮತ್ತು ಎಚ್ಚರಿಕೆಯನ್ನ ವಿಶ್ವಕ್ಕೆ ನೀಡಿದೆ. ಮೈಸೂರು ಮಹಾರಾಜರು ಪಾಲಿಸುತ್ತಿದ್ದ ವಿಜಯದಶಮಿ ದಿನದ ಗೊರವಯ್ಯ ನುಡಿಯುವ ಕಾರ್ಣಿಕದ ಈ ವರ್ಷದ ನುಡಿಗಳು ವಿಶ್ವವನ್ನೇ ಬೆಚ್ಚಿ ಬೀಳುವಂತೆ ಮಾಡಿದೆ. 400 ವರ್ಷಗಳ ಇತಿಹಾಸವಿರುವ ವಿಶ್ವವಿಖ್ಯಾತ ಬೀರೂರು ಮೈಲಾರ ಲಿಂಗೇಶ್ವರ ಕಾರ್ಣಿಕ ವಿಜಯದಶಮಿ ದಿನ ಆರಂಭವಾಗಿ ಮುಂಜಾನೆ ಸಂಪನ್ನವಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ chikkamagaluru ಜಿಲ್ಲೆಯ ಕಡೂರು ತಾಲೂಕಿನ ಬೀರೂರು ಪಟ್ಟಣದ ಮೈಲಾರ ಲಿಂಗೇಶ್ವರ ಕಾರ್ಣಿಕ ಇಂದು ಮುಂಜಾನೆ 4:35ಕ್ಕೆ ಗೊರವಯ್ಯ ದಶರಥ ಪೂಜಾರಿ ನುಡಿದಿದ್ದು ಇಡೀ ವಿಶ್ವಕ್ಕೆ ಎಚ್ಚರಿಕೆ ನೀಡಿದೆ.
ವಿಶ್ವವಿಖ್ಯಾತ ಶ್ರೀ ಮೈಲಾರ ಲಿಂಗೇಶ್ವರ ಕಾಣಿಕದ ನುಡಿಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಇಟ್ಟ ರಾಮರ ಬಾಣ ಹುಸಿಯಿಲ್ಲ, ಧರ್ಮ ಅಧರ್ಮ ಸಂಕಷ್ಟವಾಯಿತು, ವಿಶ್ವಕ್ಕೆ ಶಾಂತಿಯ ಭಂಗವಾಯಿತು, ದರಗೆ ವರುಣನ ಆಗಮನವಾಯಿತು ಎಂದು ಕಾಣಿಕ ನುಡಿದಿದ್ದು, ಸರ್ವರು ಎಚ್ಚರದಿಂದಿರಬೇಕು, ಎಚ್ಚರಿಕೆ ಪರಾಕೆಂದಿದೆ. ಮೈಸೂರು ಮಹಾರಾಜರ ಕಾಲದಿಂದಲೂ ಭಾರೀ ಮಹತ್ವ ಪಡೆದಿರುವ ಬೀರೂರು ಮೈಲಾರ ಲಿಂಗೇಶ್ವರದ ಈ ವರ್ಷದ ಕಾಣಿಕ ಆತಂಕ ಸೃಷ್ಟಿ ಮಾಡಿದೆ. ನುಡಿದ ಮೂರು ವಾಕ್ಯಗಳಲ್ಲಿ ಎರಡು ವಿಶ್ವಕ್ಕೆ ಎಚ್ಚರಿಕೆ ನೀಡಿದ್ರೆ, ಒಂದು ರೈತರು ಸಂತಸ ಪಡುವ ಉತ್ತಮ ಮಳೆಯ ಶುಭ ಸೂಚನೆ ನೀಡಿದೆ.
ಇಟ್ಟ ರಾವಣ ಬಾಣವು ಸಿಲ್ಲ, ಧರ್ಮ ಧರ್ಮ ಸಂಕಷ್ಟವಾಯಿತು, ವಿಶ್ವಕ್ಕೆ ಶಾಂತಿಯ ಭಂಗವಾಯಿತು, ಧರೆಗೆ ವರುಣನ ಆಗಮನವಾಯಿತು, ಸರ್ವರು ಎಚ್ಚರಿಸಿದರು.
ನಮಸ್ತೆ. ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿ ಶ್ರೀ ಕ್ಷೇತ್ರ ಬೀರೂರು, chikkamagaluru ಜಿಲ್ಲೆ, ಕಡೂರು ತಾಲೂಕು, ಬೀರೂರು. ಈ ಒಂದು ಕ್ಷೇತ್ರಕ್ಕೆ ಅದರದೇ ಆದಂಥ ಇತಿಹಾಸ ಇದೆ. ಕಳೆದ 300-350 ವರ್ಷಗಳ ಇತಿಹಾಸ ಇರತಕ್ಕಂಥ ಈ ಒಂದು ದೇವಾಲಯ. ಈ ದೇವಾಲಯದಲ್ಲಿ ವಿಶೇಷವಾಗಿ ಕಾರ್ಣಿಕ ವರ್ಷದ ಭವಿಷ್ಯವಾಣಿ, ಮುಂದಿನ ವರ್ಷದ ಭವಿಷ್ಯವಾಣಿ ಈ ಒಂದು ಹೇಳ್ತಕ್ಕಂಥ ಒಂದು ಪದ್ಧತಿ ರೂಢಿಯಲ್ಲಿದೆ. ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯವರು ಈ ಒಂದು ಕಾರ್ಣಿಕನ ನುಡಿಬೇಕಾದ್ರೆ ಬೆಳಗಿನ ಜಾವ 5:30, 4:30ರಿಂದ 5 ಗಂಟೆ ಒಳಗಡೆ ಈ ಒಂದು ಕಾರ್ಣಿಕ ಜರುಗುತ್ತೆ. ಈ ಕಾರ್ಣಿಕಕ್ಕೆ ಅದರದೇ ಆದಂತ ಇತಿಹಾಸ ಇದೆ. ಮೊದಲೆಲ್ಲ ಮೈಸೂರು ಮಹಾರಾಜರ ಕಾಲದಲ್ಲಿ ರಾಜರು ಏನ್ ಮಾಡ್ತಾ ಇದ್ರು, ಈ ಒಂದು ಕಾರ್ಣಿಕನ ಓಲೆ ಮುಖಾಂತರ ಕಳಿಸ್ಕೊಳ್ತಾ ಇದ್ರು. ಕಳಿಸ್ಕೊಂಡು ಅವರ ರಾಜ್ಯ ಒಂದು ಸಭೆಯಲ್ಲಿ ಕೂತು ಚರ್ಚೆ ಮಾಡ್ತಾ ಇದ್ರು. ಮುಂದಿನ ನಮ್ಮ ರಾಜ್ಯಕ್ಕೆ ಏನು ಬೇಕಾಗುತ್ತೆ, ಮಳೆ ಎಷ್ಟು ಬರುತ್ತೆ, ಜನಗಳಿಗೆ ಏನು ಸಂಕಷ್ಟ ಎದುರಾಗುತ್ತೆ ಅನ್ನೋದನ್ನ ಮುಂಚೆ ಪೂರ್ವವಾಗಿ ತಿಳ್ಕೊಳ್ತಾ ಇದ್ರು. ಈ ಒಂದು ಕಾರ್ಣಿಕ ಅಷ್ಟು ಮಹತ್ವವಾದದ್ದು. ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯವರು ಇಲ್ಲಿ ಕಳೆದ 400 ವರ್ಷಗಳಿಂದ ಭಕ್ತರ ಬಂದು ಭಕ್ತರ ಒಂದು ಕಷ್ಟ ಕಾರ್ಪಣ್ಯಗಳನ್ನ ಒಂದು ಅಪ್ಪಣೆ ಮುಖಾಂತರ ಒಂದು ಈಡೇರಿಸುವಂತ ಒಂದು ಪದ್ಧತಿ ಇದೆ.
ಬಹುದಿನಗಳಿಂದ ನಿರೀಕ್ಷಿಸುತ್ತಿದ್ದ ಶ್ರೀ ಗಣಪತಿಯ ನೂತನ ದೇವಸ್ಥಾನ ಉದ್ಘಾಟನೆಗೊಳ್ಳಲಿದ್ದು, ಶ್ರೀ ಮಹಾಗಣಪತಿಯ ಪ್ರೇರಣೆಯಂತೆ ಅಕ್ಟೋಬರ್ 6ರಂದು ಗಣಪತಿಯ ಪುನಃ ಪ್ರತಿಷ್ಠಾಪನೆ ಮತ್ತು ಶಿಖರ ಕುಂಭಾಭಿಷೇಕ ಸಮಾರಂಭವು ಧಾರ್ಮಿಕ ವಿಧಿ ವಿಧಾನಗಳೊಂದಿಗೆ ನಡೆಯಲಿದೆ ಎಂದು ಗಣಪತಿ ಸೇವಾ ಸಮಿತಿ ಅಧ್ಯಕ್ಷರಾದ ಮಂಜುನಾಥ್ ಪೂಜಾರ್ ತಿಳಿಸಿದರು.
ಪೂಜೆ ಮಂಜಪ್ಪ ಅಂತ. ತಾಲೂಕು ಕಚೇರಿ ಆವರಣದಲ್ಲಿರೋ ಹಳೆ ದೇವಸ್ಥಾನದಲ್ಲಿರೋ ಗಣಪತಿನ ನಾವು ಪಕ್ಕದಲ್ಲಿ ಹೊಸ ದೇವಸ್ಥಾನ ಕಟ್ಟಿ ಪುನರ್ ಪ್ರತಿಷ್ಠಾಪನೆ ಮಾಡ್ತಿದ್ದೀವಿ. ಇದು chikkamagaluru ತಾಲೂಕು ಕಚೇರಿ ಶ್ರೀ ಸಂಕಷ್ಟಹರ ಮಹಾಗಣಪತಿ ಸೇವಾ ಸಮಿತಿ ಮತ್ತು ಧಾರ್ಮಿಕ ದತ್ತಿ ಇಲಾಖೆ, ಕರ್ನಾಟಕ ಸರ್ಕಾರ, chikkamagaluru ತಾಲೂಕು ಇವರ ವತಿಯಿಂದ ದಿನಾಂಕ 6/10/2025 ಸೋಮವಾರ 10:30ರಿಂದ 11:30 ಒಳಗೆ ಸಲ್ಲುವ ಶುಭ ಮುಹೂರ್ತದಲ್ಲಿ ಶೃಂಗೇರಿ ಜಗದ್ಗುರುಗಳಾದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ಅಭಯ ಹಸ್ತದಿಂದ ಶ್ರೀ ಸಂಕಷ್ಟಹರ ಮಹಾಗಣಪತಿ ದೇವಸ್ಥಾನ ಮತ್ತು ಗೋಪುರ ಕುಂಭಾಭಿಷೇಕ ಉದ್ಘಾಟನೆ ಮಾಡಲಿದ್ದಾರೆ ಅವರು. ನಂತರ ವಚನ ಜಗದ್ಗುರು ಮಹಾಸ್ವಾಮಿಗಳವರ ದರ್ಶನ. ಈ ದರ್ಶನದಲ್ಲಿ ಪಾದಪೂಜೆ, ಭಿಕ್ಷಾವಂದನೆ, ವಸ್ತ್ರ ಸಮರ್ಪಣೆ ಇತ್ಯಾದಿ ಸೇವೆಗಳನ್ನು ಸಲ್ಲಿಸಲು ಅವಕಾಶ ಇರುತ್ತದೆ. ಮಧ್ಯಾಹ್ನ 12:30ರಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ. ಈ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶೃಂಗೇರಿ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ಅಮೃತ ಹಸ್ತದಿಂದ ಶ್ರೀ ಗಣಪತಿ ದೇವರಿಗೆ ಕುಂಭಾಭಿಷೇಕ, ಮಹಾಮಂಗಳಾರತಿ, ಶಿಖರ ಕುಂಭಾಭಿಷೇಕ ಈ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳು ಸಂಪನ್ನಗೊಳ್ಳಲಿದೆ ಎಂದು ಹೇಳಿದರು.
ಅರ್ಚಕನಾದ ನಾನು ಕೇಳ್ಕೊಳ್ಳಿ ಏನು ಅಂತ ಹೇಳಿದ್ರೆ, ಈ 4 ದಿನಗಳ ಕಾಲ ಕಾರ್ಯಕ್ರಮಗಳು ನೆರವೇರುತ್ತೆ. ಇವತ್ತು ಅಂದರೆ ಶನಿವಾರ 4/10/2025ರಂದು 4:30ರಿಂದ ಹಿಡಿದು ರಾತ್ರಿ ತನಕ ದೇವರಿಗೆ ಕಳಶ ದೇವರ ವಿಗ್ರಹದಿಂದ ಜೀವವನ್ನು ತೆಗೆದು ಒಂದು ಕಳಶದಲ್ಲಿ ಸ್ಥಾಪನೆ ಮಾಡಿ ಕಲಾ ಸಂಕೋಚ ಅಂತ ಹೇಳಿ ಕರೀತೀವಿ ಅದನ್ನು. ಕಲಾ ಸಂಕೋಚ ಮಾಡಿ ಆ ವಿಗ್ರಹವನ್ನು ತೆಗೆದು ಪಕ್ಕದ ದೇವಸ್ಥಾನದಲ್ಲಿ ಕೂರಿಸುವಂತಹ ಕಾರ್ಯಕ್ರಮ ಇವತ್ತು ರಾತ್ರಿ ನಡೆಯುತ್ತೆ. ತದನಂತರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತಾದಿಗಳಲ್ಲಿ ದೇವರಿಗೆ ಕಲಾಹೋಮಗಳನ್ನೆಲ್ಲ ಮಾಡಿ ದೇವರಿಗೆ ದೃಷ್ಟಿಯನ್ನು ಕೊಡೋ ಕಾರ್ಯಕ್ರಮಗಳು ಆಗುತ್ತೆ. ನಾಡಿದ್ದು 6/10/2025 ಸರಿಯಾಗಿ 10:30ರಿಂದ 11:30ಗೆ ಸಲ್ಲುವ ಶುಭ ವೃಶ್ಚಿಕ ಲಗ್ನದಲ್ಲಿ ಗುರುಗಳ ಅಭಯಹಸ್ತಗಳಿಂದ ದೇವರಿಗೆ ಮಹಾಗಣಪತಿ ವಿಗ್ರಹಕ್ಕೆ ಅಭಿಷೇಕ ಆಗಿ ತದನಂತರ ಕುಂಭಾಭಿಷೇಕವನ್ನು ನೆರವೇರಿಸಿಕೊಡ್ತಾರೆ ಅಂತ ಹೇಳಿ ಗುರುಗಳು ನಮಗೆ ಅಪ್ಪಣೆಯನ್ನು ಮಾಡಿದ್ದಾರೆ. ತದನಂತರವಾಗಿ ಗುರುಗಳು ಬಂದಂತ ಎಲ್ಲಾ ಭಕ್ತಗಳಿಗೆ ಭಕ್ತಾದಿಗಳನ್ನು ಉದ್ದೇಶಿಸಿ ಆಶೀರ್ವಚನವನ್ನು ಮಾಡ್ತಾ ಇದ್ದಾರೆ. ತದನಂತರವಾಗಿ ಎಲ್ಲಾ ಭಕ್ತಾದಿಗಳಿಗೂ ಫಲ ಸಮರ್ಪಣೆಯನ್ನು ಕೊಡ್ತಾ ಇದ್ದಾರೆ. ಇದಿಷ್ಟೂ ಕಾರ್ಯಕ್ರಮಗಳು ಈ 3 ದಿನಗಳು ಸಲ್ಲಲಿದೆ. ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತನು ಮನಧನ ಸಹಾಯ ಮಾಡಿ ಗುರುಗಳ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಸುದ್ದಿಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಸಹ ಕಾರ್ಯದರ್ಶಿ ಕೃಷ್ಣಮೂರ್ತಿ, ಖಜಾಂಚಿ ಮಮತಾ, ಅಕ್ಷಯ್ ಭಟ್ರು, ಕೌಶಿಕ್ ಉಪಸ್ಥಿತರಿದ್ದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಯುವ ಸಬಲೀಕರಣದ ಕ್ರೀಡಾ ಇಲಾಖೆ, ನಗರಸಭೆ, ವಾರ್ತಾ ಇಲಾಖೆ, ರೋಟರಿ ಇನ್ನರ್ವೀಲ್ ಟ್ರಸ್ಟ್, ಜೀವನ್ ಸಂಧ್ಯಾ ವೃದ್ಧಾಶ್ರಮ, ಅನ್ನಪೂರ್ಣ ವೃದ್ಧಾಶ್ರಮ, ಐಪಿಐಡಿ ಸಂಸ್ಥೆ, ಶ್ರೀ ನಿವೇದಿತಾ ವಿದ್ಯಾಸಂಸ್ಥೆ, ಆಶಾಕಿರಣ ಅಂಧ ಮಕ್ಕಳ ವಸತಿಯುತ ಪಾಠಶಾಲೆ, ಸರ್ಕಾರಿ ನಿವೃತ್ತ ನೌಕರರ ಸಂಘ, ಹಿರಿಯ ನಾಗರಿಕರ ಒಕ್ಕೂಟ chikkamagaluru ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಕಾರ್ಯಕ್ರಮವು chikkamagaluru ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಶಾಸಕ HD ತಮ್ಮಯ್ಯ ಅವರು ಮಾತನಾಡಿ, ಹಿರಿಯ ನಾಗರಿಕರನ್ನು ಗೌರವದಿಂದ ಕಾಣುವುದು ಪ್ರತಿಯೊಬ್ಬರ ಸಾಮಾಜಿಕ ಜವಾಬ್ದಾರಿಯಾಗಿದೆ. ವೃದ್ಧಾಪ್ಯ ಜೀವನವನ್ನು ಉತ್ತಮ ರೀತಿಯಲ್ಲಿ ಸಾಗಿಸಲು ಅನುವು ಮಾಡಿಕೊಡಬೇಕು ಎಂದರು.
ಬಹುಶಃ ಹಿರಿಯರು ಅಂತ ಹೇಳಿದ್ರೆ ಯಾರು ಅಂತ ಹೇಳಿದ್ರೆ, ನನಗೆ ತಿಳಿದ ಹಾಗೆ ಹಿರಿಯರು ಅಂತ ಹೇಳಿದ್ರೆ ನಡೆದಾಡುವ ಗ್ರಂಥಾಲಯಗಳಿದ್ದಂತೆ. ಏನೇಳಿ ನಡೆದಾಡುವ ದೇವರು ಅಂತೀವಲ್ಲ, ಹಾಗೆ ನಡೆದಾಡುವ ಗ್ರಂಥಾಲಯಗಳಿದ್ದಂತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂತ ಹೇಳಿದ್ರೆ ಅವರ ತ್ಯಾಗ, ಅವರ ಅನುಭವ, ಅವರ ಸಮರ್ಪಣೆ ಅವೆಲ್ಲ ಕಿರಿಯರಾಗಿರ್ತಕ್ಕಂಥ ನಮಗೆ ಅವರು ತೋರುವ ಪ್ರೀತಿ ಮಾತುಗಳನ್ನ ಈ ಸಂದರ್ಭದಲ್ಲಿ ವಿವರಿಸಲಿಕ್ಕೆ ಕಷ್ಟ ಸಾಧ್ಯವಾದಂತ ವಿಷಯವಾಗಿರ್ತದೆ ಅಂತ ಹೇಳ್ತಾ, ಅದನ್ನ ಸ್ವೀಕರಿಸುವ ಮತ್ತೆ ಅದನ್ನ ಅನುಭವಿಸಿದಾಗ ಮಾತ್ರ ನಮ್ಮ ಮನಸ್ಸಿನಲ್ಲಿ ಅದು ಅಚ್ಚಳಿಯದೆ ಉಳಿತದೆ ಅನ್ನೋ ಒಂದು ಮಾತನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಸರ್ಕಾರ ಯಾವುದೇ ಇರಲಿ, ಈಗ ಎಲ್ಲ ಸರ್ಕಾರಗಳು ಸಹ ಹಿರಿಯ ನಾಗರಿಕರಿಗೆ ಹಲವಾರು ರೀತಿಯ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪಿಂಚಣಿ ಆಗಿರ್ಬೋದು ಅಥವಾ KSRTCನಲ್ಲಿ ಬಸ್ಸಿನ ಇರ್ಬೋದು, ಹಿರಿಯ ನಾಗರಿಕರ ಕೇಂದ್ರಗಳಲ್ಲಿರ್ಬೋದು, ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅದ್ರ ಜೊತೆ ಇತ್ತೀಚೆಗೆ ಹೊಸ ಒಂದು ಕಂದಾಯ ಇಲಾಖೆ ಕಾನೂನನ್ನ ತಂದಿದ್ದಾರೆ. ನೀವೇನಾದ್ರೂ ನಿಮ್ಮ ಮಕ್ಕಳಿಗೆ ಪಾಲನ್ನ ಕೊಟ್ಟಿದ್ರು ಸಹ ಅವರೇನಾದ್ರೂ ತಂದೆ ತಾಯಿಗಳನ್ನ ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ, ಬಹುಶಃ ಅಧಿಕಾರ AC ಅವರಿಗೆ, ಉಪವಿಭಾಗಾಧಿಕಾರಿಗೆ ನೀವು ಅರ್ಜಿ ಕೊಟ್ರೆ ನೀವು ಅವರಿಗೆ ಪಾಲು ಮಾಡಿಕೊಟ್ಟಂತ ಆಸ್ತಿಯನ್ನ ವಾಪಸ್ ತಂದೆ ತಾಯಿಗಳಿಗೆ ಕೊಡಿಸುವ ನೂತನ ಕಾನೂನನ್ನ ನಮ್ಮ ಸರ್ಕಾರ ಜಾರಿಗೆ ತಂದಿದೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಇದೇ ಸಂದರ್ಭದಲ್ಲಿ ಹಿರಿಯ ನಾಗರಿಕರಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್ ಹಾಗೂ ಇಲಾಖಾ ಅಧಿಕಾರಿಗಳು, ಹಿರಿಯ ನಾಗರಿಕರು ಉಪಸ್ಥಿತರಿದ್ದರು.
1925ರ ವಿಜಯದಶಮಿಯಂದು ಪ್ರಾರಂಭವಾದ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ RSS 2025ರ ವಿಜಯದಶಮಿಗೆ ಒಂದು ಶತಮಾನದ ಯಶಸ್ವಿ ದೇಶ ಸೇವೆಯ ಧರ್ಮ ರಕ್ಷಣೆಯ ಅಮೋಘ ಯಾತ್ರೆ ಪೂರೈಸುತ್ತಿರುವುದಕ್ಕೆ ಭಾರತೀಯರಿಗೆಲ್ಲ ಅಭಿನಂದನೆಗಳು. ವಿಶೇಷವಾಗಿ ದೇಶ ಸೇವೆ ಹಾಗೂ ಧರ್ಮ ರಕ್ಷಣೆಗೆ ತಮ್ಮ ಜೀವನದ ಅಮೂಲ್ಯ ಸಮಯಗಳನ್ನು ನೀಡಿರುವ ಲಕ್ಷಾಂತರ ಕಾರ್ಯಕರ್ತರಿಗೆಲ್ಲ, ಮುಖಂಡರಿಗೆಲ್ಲ ಅನಂತ ವಂದನೆಗಳೊಂದಿಗೆ ಹೃತ್ಪೂರ್ವಕ ಶುಭಾಶಯಗಳು ಎಂದು ಸಮಸ್ತ ವಿಶ್ವಧರ್ಮ ರಕ್ಷಾ ಸೇವಾ ಸಂಸ್ಥಾನಂ ಧರ್ಮಾಧಿಕಾರಿ ಯೋಗಿ ಸಂಜೀತ್ ಸುವರ್ಣ ತಿಳಿಸಿದರು.
ಬಂದ ನಂತರದಲ್ಲಿ ದೇಶದ ರಕ್ಷಣೆಯಲ್ಲಿ ಭಾರತ ಸರ್ಕಾರ ಹಾಗೂ ಆರ್ಮಿಯ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅದೇ ಥರದಲ್ಲಿ RSSನ ಪ್ರಾಮುಖ್ಯತೆಯೂ ಇದೆ ದೇಶ ಮತ್ತು ಧರ್ಮ ಉಳಿಸೋದ್ರಲ್ಲಿ. ಹಾಗಾಗಿ RSS 1925ರಿಂದ ಪ್ರಾರಂಭವಾಗಿ ವಿಜಯದಶಮಿ ಎಂದು ಪ್ರಾರಂಭವಾಗಿ ಈ ವಿಜಯದಶಮಿಗೆ 100 ವರ್ಷವನ್ನ ಯಶಸ್ವಿಯಾಗಿ ಅಮೋಘ ಯಾತ್ರೆಯನ್ನು ಪೂರೈಸಿದೆ. ಹಾಗಾಗಿ RSSಗೆ ಯೋಗದಾನ ನೀಡಿದಂತ ಎಲ್ಲರಿಗೂ ನಾವೆಲ್ಲ ಅನಂತ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಜೊತೆಗೆ ಭಾರತೀಯರಿಗೆ, ಪ್ರತಿಯೊಬ್ಬ ಭಾರತೀಯರು ಅದರಿಂದ ಪ್ರತ್ಯಕ್ಷ ಪರೋಕ್ಷವಾಗಿ ಪ್ರಭಾವಕ್ಕೆ ಒಳಗಾಗಿದ್ದಾರೆ. ಹಾಗಾಗಿ ಎಲ್ಲರಿಗೂ ಭಾರತೀಯ ಎಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೆ RSS ಮಾಡಿದ ಮುಖ್ಯ ಸಂಸ್ಥಾಪಕರಾದ ಹೆಗ್ಡೇವಾರ್ಕರ್ ಅವರ ಮುಖ್ಯ ಉದ್ದೇಶ ಇದ್ದಿದ್ದೇ ನಮ್ಮ ಭಾರತೀಯತೆ ಉಳಿಬೇಕು, ದೇಶ ಉಳಿಬೇಕು, ಧರ್ಮ ಉಳಿಬೇಕು ಅನ್ನೋ ಉದ್ದೇಶದಿಂದ ಅವರು ಮಹಾತ್ಮರಾದ ತಿಲಕರು ಹಾಗೂ ಸಾವರ್ಕರ್ ಅವರು ಹಾಗೂ ಯೋಗಿ ಅರಬಿಂದೋ, ಸ್ವಾಮಿ ವಿವೇಕಾನಂದರು ಇಂಥ ಮುಂತಾದ ಮಹಾತ್ಮರಿಂದ ಪ್ರಭಾವಿತರಾಗಿ ಅವರು ಸ್ವಾತಂತ್ರ್ಯ ಹೋರಾಟಗಾರರು ಆಗಿದ್ದರು. ಸ್ವಾತಂತ್ರ್ಯ ಪೂರ್ವದಲ್ಲಿ ಅವರು ಕಾಂಗ್ರೆಸ್ ಅಲ್ಲೂ ಇದ್ರು, ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ಆ ಒಳ್ಳೆ ಉದ್ದೇಶದಿಂದ ದೇಶ ಒಗ್ಗಟ್ಟಾಗಿರ್ಬೇಕು ಅನ್ನೋ ಉದ್ದೇಶದಿಂದ ಪ್ರಾರಂಭಿಸಿದ್ರು. ಅದನ್ನ ನಂತರ ಪರಮ ಪೂಜ್ಯ ಗೋಳ್ವಲ್ಕರ್ ಗುರೂಜಿಯವರು ಅದೇ ತರ ಅನೇಕ ಮುಖ್ಯಸ್ಥರುಗಳು ಮುಂದುವರಿಸ್ತಾ ಹೋದ್ರು. ಅವರೆಲ್ಲರ ಒಂದು ಮಾರ್ಗದರ್ಶನದಿಂದ ಇವತ್ತು ವಿಶ್ವದ ಮಾನವೀಯತೆ ಜೊತೆಗೆ ಜನರ ಸೇವೆ ಮಾಡಿ ದೇಶ ಸೇವೆ ಮಾಡಿದ ವಿಶ್ವದ ಅತಿ ದೊಡ್ಡ ಸಂಘಟನೆ ಆಗಿದೆ RSS. ಹಾಗಾಗಿ ಮತ್ತೆ ಲಕ್ಷಾಂತರ ಕಾರ್ಯಕರ್ತರು, ಸಕ್ರಿಯ ಕಾರ್ಯಕರ್ತರು ಈಗಲೂ ಇದ್ದಾರೆ ಲಕ್ಷಾಂತರ. ಇಲ್ಲಿ ತನಕ ನೋಡಿದ್ರೆ ಕೋಟ್ಯಾಂತರ ಕಾರ್ಯಕರ್ತರೇ ಆಗ್ತಾರೆ. ಇಲ್ಲಿ ತನಕ ಬಂದು ಆಗಿದೆ 1925ರಿಂದ 100 ವರ್ಷದಲ್ಲಿ ಅದಕ್ಕೆ ಭಾಗವಹಿಸಿದವರು. ಆಮೇಲೆ RSS ಅನ್ನೋದು ಕೆಲವು ಕಡೆ ಅಪಪ್ರಚಾರಗಳು ನಡೆದಿದೆ, ಆ ಥರದ್ದೇನೂ ಇಲ್ಲ. ನಾವು ನೋಡಿದಾಗೆ ಎಲ್ಲರೂ, ನಾವು ಹಿಂದೂ ಪರ ಸಂಘಟನೆಗಳೆಲ್ಲ ನೋಡಿದಾಗೆ, ಮತ್ತೆ ಸಮಾಜಕ್ಕೆ ಮುಖ್ಯಸ್ಥರೆಲ್ಲ ನೋಡಿದಾಗೆ, ಮತ್ತೆ ತಾವುಗಳು ನೋಡಿದಾಗೂ ಸಹಿತ ಪತ್ರಕರ್ತರು ಜಾತಿ ಮತ ಭೇದ ಇಲ್ಲದೆ ದೇಶದ ಎಲ್ಲಾ ಜನರ ಹಿತಚಿಂತನೆಯನ್ನೇ ಮಾಡ್ತಾ ಇರೋದ್ರಿಂದ, ಮತ್ತೆ ಸನಾತನ ಧರ್ಮ ನಮ್ಮ ಹಿಂದೂ ಸಂಸ್ಕೃತಿ ಏನಿದೆ, ನಾವು ಲೋಕ ಸಮಸ್ತ ಸುಖಿನೋ ಭವಂತು ಅಂತಾನೆ ಪ್ರತಿಯೊಂದರು ಮಾಡ್ತೀವಿ. ನಾವೇನೇ ಮಾಡಿದ್ರು ಅದರಲ್ಲಿ ಇಡೀ ಲೋಕಕ್ಕೆ ಒಳ್ಳೇದಾಗ್ಲಿ ಅಂತಾನೆ ಮಾಡ್ತೀವಿ. ಅದರ ರಕ್ಷಣೆಗೋಸ್ಕರನೇ RSS ಬಂದಿದೆ, ದೇಶ ಮತ್ತು ಧರ್ಮದ ರಕ್ಷಣೆಗಾಗಿ. ಇದನ್ನ ವಿರೋಧ ಮಾಡೋರು ಅಥವಾ ಧಿಕ್ಕಾರ ಮಾಡೋರು ಅವ್ರು ತಮ್ಮ ಆತ್ಮವಿಮರ್ಶೆಯನ್ನ ಮಾಡ್ಕೊಳ್ಳಿ. ಸುಮ್ಮನೆ ಅದು ಯಾವುದು ರಾಜಕೀಯ ಆಗಿರ್ಬೋದು ಅಥವಾ ಬೇರೆ ವಿಷಯದಲ್ಲಿ ಇರ್ಬೋದು, ಅವ್ರು ತಮ್ಮ ಆತ್ಮವಿಮರ್ಶೆ ಮಾಡ್ಕೊಳ್ಳಿ. ಆಮೇಲೆ ಇಂಥ ಮಹಾನ್ ಸಂಘಟನೆಯನ್ನ ಯೋಗದಾನ ನೀಡಿದ್ರು, ಒಂದೊಂದು ಸಣ್ಣದಿಂದ ದೊಡ್ಡ ಮಟ್ಟ ಕೆಲವರು ತಮ್ಮ ಜೀವನನ್ನೇ ಸಮರ್ಪಿಸಿದ್ದಾರೆ. ಅಂತ ಯೋಗದಾನ ನೀಡಿದ ಪ್ರತಿಯೊಬ್ಬರಿಗೂ ಕೃತಜ್ಞಪೂರ್ವಕ ಧನ್ಯವಾದಗಳನ್ನು ನಾವು ಅರ್ಪಿಸ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವಂದೇ ಮಾತರಂ ಟ್ರಸ್ಟ್ ಅಧ್ಯಕ್ಷ ಪ್ರೀತೇಶ್ ಅವರು, ತಿಲಕರು, ಸಾರ್ವರ್ಕರು, ಯೋಗಿ ಅರಬಿಂದೂರು ಸೇರಿದಂತೆ ಅನೇಕ ಮಹಾತ್ಮರಿಂದ ಪ್ರಭಾವಿತರಾಗಿದ್ದ ರಾಷ್ಟ್ರೀಯ ಹಿತಚಿಂತಕರು, ಸಮಾಜ ಸೇವಕರು ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರು ಆಗಿದ್ದ ಕೇಶವ್ ಬಲಿರಾಮ್ ಹೆಗ್ಡೆಯವರವರು ಸ್ಥಾಪಿಸಿದ ಈ ಸಂಘಟನೆ ಗೋಲ್ಕಾರ್ ಗುರೂಜಿಯಾದಿಯಾಗಿ ಅನೇಕ ಮುಖಂಡರ ಮಾರ್ಗದರ್ಶನದಲ್ಲಿ ಇಂದು ಮಾನವೀಯತೆಯೊಂದಿಗೆ ದೇಶ ಸೇವೆ ಮಾಡುತ್ತಿರುವ ವಿಶ್ವದ ಅತಿದೊಡ್ಡ ಸಂಘಟನೆಯಾಗಿದೆ ಎಂದು ಹೇಳಿದರು.
ಹೆಚ್ಚಿಗೆ ರಾಷ್ಟ್ರಗಳಲ್ಲಿ ಇವತ್ತು ಕೂಡ ಶಾಖೆಗಳು ನಡೆಯುತ್ತೆ. ಮತ್ತು ಸಂಘದಿಂದ ಯಾರು ಹೊರಗಡೆ ಬಂದಿರ್ತಾರೋ ಅವರೆಲ್ಲರೂ ಕೂಡ ತುಂಬ ಶಿಸ್ತುಬದ್ಧವಾಗಿರ್ತಾರೆ. ದೇಶಕ್ಕೆ ಅವ್ರ ಕೊಡುಗೆ ತುಂಬ ಅಪಾರವಾಗಿದೆ. ನಿಮ್ಗೆ ಗೊತ್ತಿರಂಗೆ ಪ್ರಧಾನಮಂತ್ರಿಯಿಂದ ಹಿಡಿದು ಅಥವಾ ಪ್ರೆಸಿಡೆಂಟಿಂದ ಹಿಡಿದು ರಾಷ್ಟ್ರಪತಿಯಿಂದ ಹಿಡಿದು ಎಷ್ಟೋ ಮುಖ್ಯಮಂತ್ರಿಗಳನ್ನು ಕೊಟ್ಟಿರುವಂಥದ್ದು, MLAಗಳನ್ನು, MPಗಳನ್ನು ಎಲ್ಲದನ್ನು ಕೂಡ ಜಾತ್ಯತೀತವಾಗಿ ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ಇಂಥ ಸಂಘಟನೆ 100 ವರ್ಷ ಸಂಭ್ರಮದಲ್ಲಿರೋದ್ರಲ್ಲಿ ಪ್ರತಿಯೊಬ್ಬರು ಕೂಡ ಭಾರತೀಯರಂತ ಯಾರಿದ್ದಾರೋ ಅವರೆಲ್ಲರೂ ಕೂಡ ನಿಜವಾಗ್ಲೂ ಕೂಡ ಅದರಲ್ಲಿ ಪಾಲುದಾರರಾಗಲೇಬೇಕಾಗುತ್ತೆ. ಮತ್ತು ಏನು ಮಹಾತ್ಮ ಗಾಂಧೀಜಿಯವರು ಕೂಡ ಎಷ್ಟೋ ಸಂಘದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿರ್ತಾರೆ 1947ರಲ್ಲಿ ಅನ್ಕೊಳ್ತೀನಿ. ಮತ್ತು ಇವರು ಪ್ರಣಬ್ ಮುಖರ್ಜಿ ಅವರು ಕೂಡ ಆಗಿರ್ತಾರೆ. ಅವರು ಕೂಡ ಏನು ಇತ್ತೀಚೆಗೆ ಕಾಂಗ್ರೆಸ್ಸಲ್ಲೇ ಇದ್ದಂಥವ್ರು, ಅವರು ಕೂಡ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಅಂದರೆ ಇಲ್ಲಿ ಯಾವುದೇ ರೀತಿಯ ಪಕ್ಷ ಆಗಲಿ ಅಥವಾ ಜಾತಿ ಆಗಲಿ ಅನ್ನುವಂಥದ್ದು ಬಂದೇ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಸಂಘ ಸೇಮ್ ಅದೇ ಎಲ್ಲ ರೀತಿಯೂ ಹೆಂಗೆ ನೋಡ್ತಾರೋ ಅದೇ ರೀತಿಯೇ ಪ್ರತಿಯೊಬ್ಬರನ್ನು ಕೂಡ ನೋಡ್ತಾ ಇರೋದ್ರಿಂದ ಅಂತಹ ಸಂಘಟನೆ 100 ವರ್ಷ ಸಂಭ್ರಮದಲ್ಲಿರ್ಬೇಕಾದ್ರೆ ಯಾವುದೇ ರೀತಿ ಗೊಂದಲಗಳು ಕೂಡ ಆಗದಲೆ, ಅಂದರೆ ಯಾರು ಕೂಡ ಅದ್ರ ಬಗ್ಗೆ ಅಪಪ್ರಚಾರವನ್ನು ಮಾಡದಲೆ, ಸುಮ್ಮನೆ ಏನೇನೋ ನೆಗೆಟಿವ್ ಕಾಮೆಂಟ್ಸ್ ಮಾಡೋದ್ರ ಬದಲು ಆ ಸಂಭ್ರಮದಲ್ಲಿ ಪಾಲ್ದಾರರಾದ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಹೆಮ್ಮೆ.
ವಿವೇಕಾನಂದ ಯುವಕ ಸಂಘದ ಅಧ್ಯಕ್ಷ ರಾಜು ಅವರು ಮಾತನಾಡಿ, ಜಾತಿ ಮತ ಭೇದವಿಲ್ಲದೆ ಸದಾ ದೇಶದ ಎಲ್ಲ ಜನರ ಹಿತಚಿಂತನೆ ಜೊತೆಗೆ ಇಡೀ ವಿಶ್ವದ ಒಳಿತನ್ನೇ ಮಾಡುವ ಸನಾತನ ಧರ್ಮ ಹಿಂದೂ ಪರಂಪರೆಯ ರಕ್ಷಣೆಗೆ ಕಟಿಬದ್ಧವಾಗಿರುವ ಇಂತಹ ಮಹಾನ್ ಸಂಘಟನೆಗೆ ವಿರೋಧ ಅಥವಾ ಧಿಕ್ಕಾರ ಮಾಡುವವರು ತಮ್ಮ ಆತ್ಮವಿಮರ್ಶೆ ಮಾಡಿಕೊಳ್ಳಬೇಕು ಎಂದರು.
ಅವರಿಗೆ ಶಿಕ್ಷಣ ಮತ್ತೆ ಸಂಸ್ಕಾರ ಕೊಡ್ತಕ್ಕಂಥ ಕೆಲಸ ಮಾಡ್ತದೆ. ಆ ರೈತರ ಮಧ್ಯೆ ಭಾರತೀಯ ಕಿಸಾನ್ ಸಂಘ, ಮತ್ತೆ ಉದ್ಯೋಗಿಗಳು ಏನು ಅವರ ಮಧ್ಯೆ ಭಾರತ್ ಮಜ್ದೂರ್ ಸಂಘ, ಹೀಗಾಗಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇರ್ಬೋದು, ಈ ತರ 1 ಲಕ್ಷಕ್ಕೂ ಹೆಚ್ಚು ಸೇವಾ ಚಟುವಟಿಕೆಗಳು ಮಾಡ್ತಾ ಇದೆ ಇವತ್ತು. ಹಾಗಾಗಿ ಇಂತಹ ರಾಷ್ಟ್ರಭಕ್ತ ಸಂಘಟನೆಗೆ ಇವತ್ತು 100 ವರ್ಷ, ನಾವೆಲ್ಲ ನಿಜವಾಗ್ಲೂ ಪುಣ್ಯವಂತರು. ಹಾಗಾಗಿ ಇಂತಹ ಸಂಘಟನೆ 100 ವರ್ಷ ಆಚರಣೆ ಮಾಡ್ತಿರೋದು ನಾವೆಲ್ಲ ಇದನ್ನ ತುಂಬಾ ಸ್ವಾಗತ ಮಾಡ್ತಾ ಇದೀವಿ. ಮತ್ತೆ ಲಕ್ಷಾಂತರ ಜನ ಪ್ರಚಾರಕರು ಇವತ್ತು ಸಂಘದ ಚಟುವಟಿಕೆಗಳ ಮುಖಾಂತರ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಇದನ್ನ ಯಾರೂ ಅಷ್ಟೇ, ಇದು ಸಮಾಜಮುಖಿಯಾಗಿ ಮಾಡ್ತಕ್ಕಂಥ ಕಾರ್ಯ ಅದು. ಹಾಗಾಗಿ ಯಾರು ವಿರುದ್ಧವಾಗೋ ಮತ್ತೊಂದು ಮಾಡ್ತಾ ಇಲ್ಲ. ಸಂಘದಲ್ಲೇ ಜಾತಿ ಇಲ್ಲ, ನೀವು ಯಾರು ಏನು ಏನೂ ಕೇಳೋದಿಲ್ಲ. ಹಾಗಾಗಿ ಹಿಂದವ ಸೋದರ ಸರ್ವೆ ನಿಜವಾಗ್ಲೂ ಅರ್ಥ ಇದೆ ಅಲ್ಲಿ. ಇಂಥ ರಾಷ್ಟ್ರಭಕ್ತ ಸಂಘಟನೆಗಳು ಇನ್ನೂ ಸಾವಿರಾರು ಸಂಘಟನೆಗಳು ಆಗಬೇಕು. ಇವತ್ತು ನಾವು ಅದನ್ನ ಪ್ರೇರಣೆಯಾಗಿ ಇಟ್ಕೊಂಡು ನೀವು ಕೆಲಸ ಮಾಡ್ತಾ ಇರೋ ಉದ್ದೇಶ ಸಂಘದ ಪ್ರೇರಣೆ. ಧನ್ಯವಾದ.
ಸುದ್ದಿಗೋಷ್ಠಿಯಲ್ಲಿ ಸನಾತನ ಸಂಸ್ಥೆ chikkamagaluru ಶಾರದಕ್ಕ ಉಪಸ್ಥಿತರಿದ್ದರು.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scav Netherlands. Producing 30 tons of pellet feed per hour in our state-of-the-art facility. Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour, 45 plus Lifeline tender chicken outlets across Karnataka. At Lifeline Feeds, we're building a healthier future together.